ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಒಂಬತ್ತರ PROMO. ಸನ್ನಿಧಿ ಇಂದು ಆಗಿಂದ ವೇದಾಂತ್ ತನಗೆ ಯಾವಾಗ ಒಂಟಿಯಾಗಿ ಸಿಗುತ್ತಾನೆ ಎಂದು ಕಾಯುತ್ತಿದ್ದಳು. ಆಗಿನಿಂದಲೂ ಅವಳ ಮನಸ್ಸು ಅವನ ಸಾನ್ನಿಧ್ಯಕ್ಕಾಗಿ ಹಾತೊರೆಯುತ್ತಿತ್ತು. ಆದರೆ ಈಗೇಕೋ ಅವಳಿಗೆ ಇನ್ನಿಲ್ಲದ ಆತಂಕ, ಭಯ ಆಗತೊಡಗಿತು. ಅದು ಮಳೆಗಾಲವಾದ್ದರಿಂದ ಹೊರಗೆ ತಣ್ಣಗಿನ ಗಾಳಿ ಬೀಸುತ್ತಿತ್ತು. ಕಿಟಕಿ ತೆರೆದಿದ್ದರಿಂದ ರೂಮ್ ಕೂಡ ತಂಪಾಗಿತ್ತು. ಆದರೂ ಅವಳ ಮುಖದಲ್ಲಿ ಬೆವರ ಹನಿಗಳು ಸಾಲುಗಟ್ಟಿ ನಿಂತಿದ್ದವು. ತಾನೇಕೆ ಇಂದು ವೇದಾಂತ್ನನ್ನು ಎದುರಿಸಲು ಇಷ್ಟು ಭಯಪಡುತ್ತಿದ್ದೇನೆ ಅವಳಿಗೆ ಅರ್ಥವಾಗುತ್ತಿಲ್ಲ. ಅವಳು ಫ್ಯಾನ್ನ ಸ್ವಿಚ್ ಅದುಮಿದಳು. ಅಷ್ಟರಲ್ಲಿ ವೇದಾಂತ್ ಆ ರೂಮ್ ಪ್ರವೇಶಿಸಿದ್ದ. ಆಗಿನಿಂದ ಅವನಿಗಾಗಿ ಕಾದಿದ್ದರೂ ಈಗ ಅವನ ಮುಖ ನೋಡಲು ಭಯವಾಯಿತು ಸನ್ನಿಧಿಗೆ. ಅವನಾಗಿಯೇ ಅವಳ ಸಮೀಪ ಬಂದವನು, ಸಾನು, ಆಗ್ಲೇ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು ಅಂದ್ಕೊಂಡಿದ್ದೆ. ಆದರೆ ಅಮ್ಮನ ಹತ್ರ ನೀನು ಕೀರ್ತನ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ಯಲ್ಲ, ಆ ಕಾರಣಕ್ಕಾಗಿ ಹೇಳೋಕೆ ಸಾಧ್ಯ ಆಗಲಿಲ್ಲ ಎಂದು ಅವಳ ಮುಖವನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಹೇಳಿದಾಗ ತನಗೆ ಇಂದು ಏನೋ ಕಾದಿದೆ ಎಂದು ಅರಿವಾಯಿತು ಅವಳಿಗೆ. ಅವಳ ಮುಖ ತುಸು ಬಿಳುಪೇರಿತು. ಏನು ಎಂಬಂತೆ ಅವನತ್ತ ನೋಡಲು, ಇವತ್ತು ಆಫೀಸ್ಗೆ ಹೋಗಬೇಕಾದ್ರೆ ಕಾಲೇಜ್ ಹತ್ರ ನಿನ್ನ ಫ್ರೆಂಡ್ ಕೀರ್ತನ ಸಿಕ್ಕಿದ್ಲು. ಈ ಭಾನುವಾರ ಅವರ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಾರಂತೆ. ನಿನ್ನ ಇನ್ವೈಟ್ ಮಾಡೋಕೆ ಅಂತ ಕಾಲ್ ಮಾಡಬೇಕು ಅಂದ್ಕೊಂಡಿದ್ಲಂತೆ. ನನ್ನ ಕಾಣಿಸಿತಲ್ಲ, ನನ್ನ ಹತ್ರ ಹೇಳಿದಾಳೆ. ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತಾನೂ ಹೇಳಿದ್ಲು. ಅವಳು ಕಾಲ್ ಮಾಡಿದ್ಲಾ ಎಂದಾಗ ತಪ್ಪು ಮಾಡಿ ಸಿಕ್ಕಿಹಾಕಿಕೊಂಡ ಕೈದಿಯ ಪರಿಸ್ಥಿತಿಯಂತಾಗಿತ್ತು ಸನ್ನಿಧಿಯದು. ಇಂದು ಒಂದು ಸುಳ್ಳು ಹೇಳಿ ಆಗಿದೆ. ಅದನ್ನು ಸತ್ಯ ಮಾಡಬೇಕಾದರೆ ಇನ್ನೊಂದು ಸುಳ್ಳು ಹೇಳಬೇಕಾ ಅಥವಾ ನಿಜ ವಿಷಯವನ್ನು ಅವನಿಗೆ ತಿಳಿಸಬೇಕಾ ಎಂದು ಯೋಚಿಸುತ್ತಿದ್ದಾಗ, ಸಾನು, ಯಾಕೆ ಮಾತಾಡ್ತಾ ಇಲ್ಲ? ನಾನು ನಿನ್ನ ಹತ್ರನೇ ಹೇಳಿದ್ದು ಎಂದು ಹೇಳಿದ ಫ್ಯಾನ್ನ ಗಾಳಿಗೆ ಸಣ್ಣಗೆ ಹಾರುತ್ತಿದ್ದ ಅವಳ ಮುಂಗುರುಳನ್ನು ತನ್ನ ಬೆರಳಿನಿಂದ ಹಿಂದಕ್ಕೆ ಸರಿಸಿದ ವೇದಾಂತ್. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.